ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಈ ವಿಷಯವನ್ನು ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ರೋಗ ಲಕ್ಷಣಶಾಸ್ತ್ರ ಈ ವಿಭಾಗದ ಡಾಕ್ಟರ್ ಅಭಿಷೇಕ್ ಎಂಜಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ರೋಗ ಲಕ್ಷಣ ಶಾಸ್ತ್ರ ಈ ವಿಭಾಗದ ಡಾಕ್ಟರ್ ಅಭಿಷೇಕ್ ಎಂಜಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಕುರಿತಂತೆ ಮಾಹಿತಿಯನ್ನ ಮಾಡಿಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
Thank you madam.
ಇತ್ತೀಚಿನ ದಿನಗಳಲ್ಲಿ ಥೈರಾಯ್ಡ್ ಸಮಸ್ಯೆ ಕುರಿತಂತೆ ನಾವು ಅನೇಕ ಕಂಪ್ಲೇಂಟ್ಸ್ನ ನೋಡ್ತೀವಿ. ಅದು ಹೆಚ್ಚಾಗಿದೆಯೋ ಅಥವಾ ಕಡಿಮೆ ಆಗಿದೆಯೋ, ಮತ್ತು ಅದರಲ್ಲಿ ಎರಡು ಥರ ಹೇಳ್ತೀರಾ, ಹೈಪೋ ಮತ್ತು ಹೈಪರ್. ಥೈರಾಯ್ಡ್ಗೆ ಕೆಲವರು ಮಾತ್ರೆ ತಗೋಬೇಕು ಅಂತಾರೆ, ಕೆಲವರು ತಗೋಬಾರ್ದು ಅಂತಾರೆ. ಲೈಫ್ ಸ್ಟೈಲಲ್ಲೇ ಅದನ್ನು ಕಡಿಮೆ ಮಾಡ್ಕೋಬಹುದು, ಯೋಗ ಮಾಡೋದ್ರಿಂದ ಕಡಿಮೆ ಮಾಡ್ಕೋಬಹುದು ಅಂತೆಲ್ಲ ಇದೆ ಸರ್. ಈ ಎಲ್ಲ ನಮ್ಮ ಪ್ರಶ್ನೆಗಳಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಉತ್ತರ ಸಿಗುತ್ತೆ ಅಂತ ಅನ್ಕೋತೀನಿ. ಥೈರಾಯ್ಡ್ ಅನ್ನೋದು ಒಂದು ಗ್ರಂಥಿ ಅಲ್ವಾ, ಅದ್ರ ಬಗ್ಗೆ ಮಾತಾಡ್ತಾ ಆ ಗ್ರಂಥಿಯ ಕೆಲಸ ಏನು, ಹೈಪರ್ ಥೈರಾಯ್ಡ್ ಅಂದ್ರೇನು, ಹೈಪೋ ಥೈರಾಯ್ಡ್ ಅಂದ್ರೇನು, ಈ ಕುರಿತಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡೋಣ. ಸರ್, ಥೈರಾಯ್ಡ್ ಗ್ರಂಥಿ ನಮ್ಮ ದೇಹದಲ್ಲಿ ಎಷ್ಟು ಮಹತ್ವದ ಕೆಲಸವನ್ನ ನಿಭಾಯಿಸುತ್ತೆ?
ಥೈರಾಯ್ಡ್ ಅನ್ನೋದು ಒಂದು ಗ್ರಂಥಿ, ನಮ್ಮ ಕತ್ತಿನ ಅಂದರೆ ಇನ್ ಫ್ರಂಟ್ ಆಫ್ ನೆಕ್ ಅಂತ ಹೇಳ್ತೀವಿ, ಈ ಆ್ಯಪಲ್ ಆಡಮ್ ಅಂತ ಹೇಳ್ತೀವಲ್ಲ, ಅದ್ರ ಮೇಲ್ಭಾಗ ಒಂದು ಚಿಟ್ಟೆ ಆಕಾರದಂತೆ ಇರುತ್ತೆ ಗ್ರಂಥಿ. ಮುಂಚೆ ಇದ್ರ ಬಗ್ಗೆ ಅಷ್ಟೊಂದು ಅರಿವಿರಲಿಲ್ಲ, ಬಟ್ ಈಗ ಏನಾಗಿದೆ ಅಂದರೆ ಮುಂಚೆ ಲಕ್ಷಣಗಳು ಇದ್ದು ಬಟ್ ಪರೀಕ್ಷೆ ಮಾಡಿಸ್ಕೋತಿರ್ಲಿಲ್ಲ. ಈಗ ಸಾಮಾನ್ಯವಾಗಿ ನಾವು ಮಹಿಳೆಯರಲ್ಲಿ ಹೆಚ್ಚಾಗಿ ಇದನ್ನು ನಾವು ಥೈರಾಯ್ಡ್ ಸಮಸ್ಯೆಯನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೂ ಪುರುಷರಲ್ಲೂ ಸಹ ಇದು ಲಕ್ಷಣಗಳು ಮಕ್ಕಳಲ್ಲಿಂದ ಹಿಡಿದು ಎಲ್ಲ ವಯಸ್ಸಿನವರಲ್ಲೂ ಕೂಡ ಈ ಥೈರಾಯ್ಡ್ ಸಮಸ್ಯೆ ಕಾಣ್ತಾ ಇದೆ. ಈ ಥೈರಾಯ್ಡ್ ಗ್ರಂಥಿ ಮುಖ್ಯವಾಗಿ ಹಾರ್ಮೋನ್ಸನ್ನು ಉತ್ಪತ್ತಿ ಮಾಡುತ್ತೆ. ಒಂದು ಟಿ ತ್ರೀ ಅಂತ ಹೇಳ್ತೀವಿ, ಟ್ರೈ ಹೈಡೋಥೈರಾನಿನ್ ಅಂತ, ಇನ್ನೊಂದು ಟಿ ಫೋರ್ ಅಂತೀವಿ, ಥೈರಾಕ್ಸಿನ್. ನಮ್ಮ ಬಾಡಿಗೆ ಮುಖ್ಯವಾಗಿ ಬೇಕಾಗಿರೋದು ಟಿ ತ್ರೀ, ಟ್ರೈ ಹೈಡೋಥೈರೋನಿನ್ ಅಂತ. ಇದು ನಮ್ಮ ಮೆಟಬಾಲಿಸಮ್ ಏನು ಹೇಳ್ತೀವಿ ನಾವು, ಈಗ ಕಾರ್ಬೋಹೈಡ್ರೇಟ್ ಇದೆ, ಫ್ಯಾಟ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಇವೆಲ್ಲನೂ ಸಣ್ಣ ಸಣ್ಣ ಕಣವಾಗಿ ಆ ಪಚನ ಕ್ರಿಯೆ ಅಂತ ಏನು ಹೇಳ್ತೀವಿ ಅದಕ್ಕೆ ಮೆಟಬಾಲಿಸಮ್ ಅಂತೀವಿ, ಅದಕ್ಕೆ ನೆರವಾಗುತ್ತೆ ಇದು. ಜೊತೆಗೆ ಮಕ್ಕಳಲ್ಲಿ ಬೆಳವಣಿಗೆ ವಿಕಾಸನ ಡೆವಲಪ್ಮೆಂಟ್ ಅದು ಕೂಡ ಒಂದು. ಆಮೇಲೆ ನಮ್ಮ ಹಾರ್ಟ್ ರೇಟು, ಹೃದಯ ಬಡಿತಕ್ಕೂ ಸಹ ಇದು ಸಂಬಂಧಿಸಿದೆ. ಹಾಗೂ ಈ ನಮ್ಮ ಈ ಮಹಿಳೆಯರಲ್ಲಿ ಮಂತ್ಲಿ ಆಗುವಂಥ ಮೆನ್ಸ್ಟ್ರುಯಲ್ ಸೈಕಲು ಸಹ ಈ ಥೈರಾಯ್ಡ್ ಹಾರ್ಮೋನಿಂದನೇ ಇನ್ವಾಲ್ವ್ ಆಗಿದೆ. ಆಮೇಲೆ ನಮ್ಮ ಬಾಡಿ ಟೆಂಪ್ರೇಚರ್ ಕೂಡ ಈ ಥೈರಾಯ್ಡ್ ಹಾರ್ಮೋನ್ ತುಂಬ ಅವಶ್ಯಕತೆ.
ಥೈರಾಯ್ಡ್ ಮಹಿಳೆಯರಿಗೂ ಮತ್ತು ಪುರುಷರು ಇಬ್ಬರಿಗೂ ಬರಬಹುದಾ?
ಹಾಂ, ಎಲ್ಲರಿಗೂ.
ಪುರುಷರಿಗೆ ಯಾವ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ?
ಹಾಂ, ಥೈರಾಯ್ಡ್ ಅಲ್ಲಿ ನಮಗೆ ಕಾಣೋವಂಥದ್ದು ಅಥವಾ ಈ ಥೈರಾಯ್ಡ್ ಗ್ರಂಥಿ ಕಮ್ಮಿ ಉತ್ಪಾದನೆ ಆದರೆ ನಾವು ಅದನ್ನು ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಇಲ್ಲ ಥೈರಾಯ್ಡ್ ಗ್ರಂಥಿ ತುಂಬ ಹಾರ್ಮೋನ್ ಯಥೇಚ್ಛವಾಗಿ ಉತ್ಪಾದನೆ ಮಾಡಿದ್ರೆ ನಮಗೆ ಹೈಪರ್ ಥೈರಾಯ್ಡಿಸಮ್ ಅಂತ ಕಾಣ್ತೀವಿ. ಸಾಮಾನ್ಯವಾಗಿ ಏಯ್ಟಿ ಟು ನೈಂಟಿ ಪರ್ಸೆಂಟು ಹೈಪೋಥೈರಾಯ್ಡಿಸಮ್ಮೇ ಜಾಸ್ತಿ ನಾವು ನೋಡ್ತಾ ಇರೋದು. ಈ ಟಿ ತ್ರೀ ಮತ್ತು ಟಿ ಎ ಫೋರ್ ಮತ್ತು ಟಿ ಎಸ್ ಎಚ್ ಅಂತ ಮೂರು ಹಾರ್ಮೋನ್ಸ್ನ ನಾವು ಪರೀಕ್ಷೆ ಮಾಡ್ತೀವಿ. ಈ ಟಿ ತ್ರೀ ಟಿ ಫೋರು ಕಮ್ಮಿ ಆಗಿದ್ದು ಟಿ ಎಸ್ ಎಚ್ ಜಾಸ್ತಿ ಆಗಿದ್ದರೆ ಆಗ ನಾವು ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಟಿ ಎಸ್ ಎಚ್ ದೊಡ್ಡವರಲ್ಲಿ ಟೂ ಪಾಯಿಂಟ್ ಫೋರಿಂದ ಫೈವ್ ಗಂಟನೂ ನಾರ್ಮಲ್ ತಗೋತೀವಿ. ಅದ್ರ ಮೇಲೆ ಜಾಸ್ತಿ ಆಯಿತು ಅಂದರೆ ಅದು ಡಿಮ್ಯಾಂಡ್ ಇದೆ, ಥೈರಾಯ್ಡ್ ಹಾರ್ಮೋನ್ ಡಿಮ್ಯಾಂಡ್ ಇದೆ, ಥೈರಾಯ್ಡ್ ಉತ್ಪತ್ತಿ ಬೇಕು ಅಂತ.
ಸರ್, ಫೈವ್ ಪಾಯಿಂಟ್ ಫೈವ್ ಇದೆ ಅಂತ ಇಟ್ಕೊಳ್ಳಿ ಟಿ ಎಸ್ ಎಚ್, ಅದು ಕಡಿಮೆ ಅಂತನಾ ಅಥವಾ ಜಾಸ್ತಿ ಅಂತನಾ?
ಅದನ್ನು ನಾವು ಸಬ್ಕ್ಲಿನಿಕಲ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಅಂದರೆ ಲಕ್ಷಣಗಳು ಇರಲ್ಲ, ಬಟ್ ಅವ್ರಿಗೆ ಮುಂದಕ್ಕೆ ಬರ್ಬೋದು ಆ ಲಕ್ಷಣಗಳು, ಈಗ ಹಾರ್ಮೋನಲ್ಲಿ ಏರುಪೇರಾಗಿದೆ ಅಂತ. ಅಂಥವ್ರನ್ನ ಜೀವನ ಶೈಲಿ ಅದ್ರ ಮೇಲೆ ಸ್ವಲ್ಪ ದಿನ ನಾವು ಫಾಲೋ ಅಪ್ ಮಾಡ್ತೀವಿ. ಆಮೇಲೆ ಅವರಿಗೆ ಮುಂದಕ್ಕೆ ಅವಶ್ಯಕತೆ ಬೀಳುತ್ತೆ ಥೈರಾಯ್ಡ್ ಮಾತ್ರೆಗಳು. ಈಗ ನಾ ಹೇಳ್ದಂಗೆ ಟಿ ತ್ರೀ ಟ್ರಯೋಡೋಥೈರಾನಿನ್ ಅದು ನಮ್ಮ ಬಾಡಿ ಎಲ್ಲ ಇದಕ್ಕೂ ಬೇಕು. ಅದು ಉತ್ಪತ್ತಿಯಾಗೋದು ಥೈರಾಯ್ಡ್ ಗ್ರಂಥಿಯಿಂದ. ಆ ಥೈರಾಯ್ಡ್ ಗ್ರಂಥಿನ ಕಂಟ್ರೋಲ್ ಮಾಡ್ತಾ ಇರೋದು ನಮ್ಮದು ಪಿಟ್ಯುಟರಿ ಮತ್ತು ಹೈಪೋಥಾಲಮಸ್. ಅಲ್ಲಿಂದ ಬರೋದೇ T S H. T S H ಅನ್ನೋ ಹಾರ್ಮೋನ್ಸ್ ಬಂದು ಈ ಥೈರಾಯ್ಡ್ಗೆ ಉತ್ಪತ್ತಿ ಮಾಡಿ ಅಂತ ಹೇಳುತ್ತೆ. ಯಾವಾಗ ಟಿ ತ್ರೀ ಕಮ್ಮಿ ಆಯಿತು ಅಂದರೆ ಹೈಪೋಥಾಲಮಸ್ ಪಿಟ್ಯುಟರಿಯಿಂದ ಟಿ ಎಸ್ ಎಚ್ ಜಾಸ್ತಿ ಉತ್ಪತ್ತಿ ಆಗಿ ಈ ಟಿ ತ್ರೀನ ಉತ್ಪತ್ತಿ ಮಾಡೋಕ್ಕೆ ಈ ಥೈರಾಯ್ಡ್ ಹಾರ್ಮೋನ್ಗೆ ತಿಳಿಸ್ತಾ ಇರುತ್ತೆ. ಹಾಗಾಗಿ ಟಿ ಎಸ್ ಎಚ್ ಜಾಸ್ತಿ ಆಯಿತು ಅಂದರೆ ನಮ್ಮಲ್ಲಿ ಟಿ ತ್ರೀ ಕಮ್ಮಿ ಇದೆ, ಸೊ ಇವ್ರಿಗೆ ಥೈರಾಯ್ಡ್ ಹಾರ್ಮೋನ್ ಅವಶ್ಯಕತೆ ಇದೆ ಅಂತ ತಿಳಿದು ಬರುತ್ತೆ. ಈ ಹೈಪೋಥೈರಾಯ್ಡಿಸಮ್ ಕಾಮನ್ಯಾಗಿ ಕಾಣುವಂಥ ಲಕ್ಷಣಗಳು ಸ್ಥೂಲಕಾಯ ಅಂದರೆ ಒಬೆಸಿಟಿ ಕಾಮನ್ ಆಗಿ, ಇಲ್ಲ ಸ್ಕಿನ್ ಪ್ರಾಬ್ಲಮ್, ರ್ಯಾಷಸ್ ಬರ್ಬೋದು, ಇಚ್ಚಿಂಗ್ ಬರ್ಬೋದು, ಪಿಂಪಲ್ಸ್, ನಾವು ಯಥೇಚ್ಛವಾಗಿ ಕಾಣ್ತಾ ಇರೋದು ಪಿಂಪಲ್ಸ್ ನೋಡ್ತಿದ್ವಿ. ಆಮೇಲೆ ಕೋಲ್ಡ್ ಇಂಟಾಲರೆನ್ಸ್ ಅಂತೀವಿ, ಅಂದರೆ ಚಳಿನ ಅಷ್ಟು ತಡ್ಕೊಳ್ಳಲ್ಲ. ಈಗ ನಾವು ಒಂದು ಐದಾರು ಜನ ಓಕೆ ಅಷ್ಟು ಟಾಲರೇಬಲ್ ಮಾಡ್ಬೋದು ಅಂದರೆ ಈ ಹೈಪೋಥೈರಾಯ್ಡಿಸಮ್ ಇರುತ್ತೋ ಟಾಲರೇಟ್ ಮಾಡೋಕ್ಕಾಗಲ್ಲ. ಹೆವಿ ಮೆನ್ಸ್ಟ್ರುಯಲ್ ಬ್ಲೀಡಿಂಗ್ ಇರುತ್ತೆ ಇದರಲ್ಲಿ, ಹೈಪೋದಲ್ಲಿ ಹೆವಿ ಮೆನ್ಸ್ಟ್ರುಯಲ್ ಬ್ಲೀಡಿಂಗ್ ಇರುತ್ತೆ.
ಸರ್, ಹೈಪೋ ಅಂದರೆ ಕಡಿಮೆ ಅಂತನಾ?
ಥೈರಾಯ್ಡ್ ಹಾರ್ಮೋನ್ ಕಮ್ಮಿ ಉತ್ಪತ್ತಿ ಆಗ್ತಾ ಇರುತ್ತೆ,
ಹೈಪರ್ ಅಂದರೆ ಜಾಸ್ತಿ ಅಂತನಾ?
ಆ ಥೈರಾಯ್ಡ್ ಹಾರ್ಮೋನೇ ಜಾಸ್ತಿ ಉತ್ಪತ್ತಿ ಮಾಡುತ್ತೆ. ಲಕ್ಷಣಗಳು ಎರಡರದ್ದು ಬೇರೆ ಬೇರೆ ಇರುತ್ತೆ. ಹೇಳ್ದಂಗೆ ನಾನು ಹೈಪೋಥೈರಾಯ್ಡಿಸಮ್ ಲಕ್ಷಣಗಳು ಇದು ಒಬೆಸಿಟಿ ಬರೋದು, ಪಿಂಪಲ್ಸ್ ಬರ್ಬೋದು, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಿ ಹೆವಿ ಬ್ಲೀಡಿಂಗ್ ಆಗ್ಬೋದು, ಆಮೇಲೆ ಕತ್ತಿನಲ್ಲಿ ಥೈರಾಯ್ಡ್ ಗ್ರಂಥಿ ದಪ್ಪ ಆಗ್ಬೋದು, ಹೇರ್ ಫಾಲ್ಸ್ ಹೇರ್ ಫಾಲ್ ಆಗ್ಬೋದು. ಈಗ ನಾವು ನೋಡ್ತಾ ಇದ್ದಂಗೆ ಈ ಕೋವಿಡ್ ಆದಮೇಲೆ ತುಂಬ ಥೈರಾಯ್ಡ್ ಸಮಸ್ಯೆಗಳು ಜಾಸ್ತಿ ಕಾಣ್ತಾ ಇದೆ. ಅದು ಎಲ್ಲ ಇದೊಂದೇ ಅಲ್ಲ, ಶುಗರು ಸಹ ಕಾಣ್ತಾ ಇದೆ. ಈ ವೈರಸ್ ಇದೆಯಲ್ಲ, ಕೋವಿಡ್ ವೈರಸ್ಸು ಎಲ್ಲ ಸಿಸ್ಟಮ್ನು ಟಚ್ ಮಾಡಿ ಹೋಗ್ಬಿಟ್ಟಿದೆ. ಈಗ ನಮ್ಮ ಹಾರ್ಟ್ದೇ ಆಗಲಿ, ಕಿಡ್ನಿದೇ ಆಗಲಿ, ಕಣ್ಣಿಂದಾಗಲಿ, ಆಮೇಲೆ ಡಯಾಬಿಟಿಕ್ ಬರುವಂಥದ್ದಾಗಲಿ ತುಂಬಾ ಆಗೋಗಿದೆ ಕೋವಿಡ್ ವೈರಸ್ಸಿಂದ. ಹಾಗಾಗಿ ಈ ಸಿಂಪ್ಟಮ್ಸ್ ಇರೋರು ತಕ್ಷಣ ಹತ್ತಿರದ ಒಂದು ಚಿಕಿತ್ಸಾಲಯಕ್ಕಾಗಲಿ ಅಥವಾ ಮೆಡಿಕಲ್ ಕಾಲೇಜ್ಗಾಗಲಿ ಹೋಗಿ ಅವರಿಗೆ ಈ ಸಿಂಪ್ಟಮ್ಸ್ನ ತಿಳಿಸಿ ಡಾಕ್ಟ್ರಲ್ಲಿ ಈ ಥೈರಾಯ್ಡ್ ಪರೀಕ್ಷೆ, ಥೈರಾಯ್ಡ್ ಪ್ರೊಫೈಲ್ ಅಂತೀವಿ, ಇದರಲ್ಲಿ F T three, F T four and T S H ಮೂರೂ ಖಾಲಿ ಹೊಟ್ಟಲ್ಲಿ ಬೆಳಗ್ಗೆ. ಯೂಶಲಿ ಈ ಟಿ ತ್ರೀ ಟಿ ಫೋರು ಯಾವಾಗ ಮಾಡಿಸಿದ್ರು ನಡೆಯುತ್ತೆ, ಬಟ್ ಟಿ ಎಸ್ ಎಚ್ ಅನ್ನೋ ಹಾರ್ಮೋನು ಇದು ಡೈರ್ನಲ್ ವೇರಿಯೇಷನ್ ಆಗುತ್ತೆ. ಸೊ ಅದು ಬೆಳಗ್ಗೆ ಮಾಡಿಸ್ಬೇಕಾ, ಮಧ್ಯಾಹ್ನ ಮಾಡಿಸ್ಬೇಕಾ, ಸಾಯಂಕಾಲ ಸಾಯಂಕಾಲ ಕಮ್ಮಿ ಇರುತ್ತೆ, ಒಂದು ಟೈಮಲ್ಲಿ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಅಡ್ವೈಸ್ ಮಾಡೋದು ಬೆಳಗ್ಗೆ ಎಂಟರಿಂದ ಹತ್ತುವರೆ ಒಳಗೆ ನಾವು ಟಿ ಎಸ್ ಎಚ್. ಸೊ ಹಾಗಾಗಿ ಮೂರನ್ನು ಕೊಟ್ಟರೆ ತುಂಬ ಉತ್ತಮ, ಕರೆಕ್ಟಾಗಿ ನಮಗೆ ರಿಪೋರ್ಟ್ ಬರುತ್ತೆ. ಖಾಲಿ ಹೊಟ್ಟಲ್ಲಿ ಕೊಡಬೇಕು. ಸೊ ಅದನ್ನು ನೋಡಿಕೊಂಡು ನಾವು ಈ ಹೈಪೋಥೈರಾಯ್ಡಿಸಮ್ಗೆ ಮಾತ್ರೆಗಳನ್ನ ಹಾಕ್ತೀವಿ.
ಈಗೇನಾದರೂ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಬಂದಾಗ ಡಾಕ್ಟರ್ ಹತ್ರ ಹೋಗ್ತಾರೆ, ಅವರು ಸಾಮಾನ್ಯವಾಗಿ ಟೆಸ್ಟ್ ಮಾಡಿಸ್ತಾರೆ. ಗಂಡು ಮಕ್ಕಳಿಗೆ ಯಾವ ಲಕ್ಷಣಗಳಿದ್ರೆ ಇವ್ರಿಗೆ ಥೈರಾಯ್ಡ್ ಸಮಸ್ಯೆ ಇರ್ಬೋದು ಅಂತ ಅವರು ಯಾವ ಸಿಂಪ್ಟಮ್ಸಿಂದ ಕಂಡು ಹಿಡ್ಕೊಂಡು ಆಸ್ಪತ್ರೆಗೆ ಹೋಗಬೇಕು?
ಗಂಡು ಮಕ್ಕಳು ಸ್ವಂತವಾಗಿ ಥೈರಾಯ್ಡ್ ಪರೀಕ್ಷೆ ಮಾಡಿಸ್ಬೇಕು ಅಂತ ಬರಲ್ಲ. ಅವರು ನನಗೆ ಯಾವುದ್ರಲ್ಲೂ ಸುಸ್ತಾಗ್ತಾ ಇರುತ್ತೆ, ಇಲ್ಲ ನಾನು ತುಂಬ ದಪ್ಪನೂ ಆಗ್ತಾ ಇದ್ದೀನಿ, ಇಲ್ಲ ಪಿಂಪಲ್ಸು, ಇಲ್ಲ ನನಗೆ ಹೇರ್ ಫಾಲ್ಸ್ ಅಂತ ತುಂಬ ಜನ ಬರ್ತಾರೆ. ತುಂಬ ಕೂದಲು ಉದುರೋಗ್ತಾ ಇದೆ, ಸ್ನಾನ ಮಾಡುವಾಗ ಬಾಚಣಿಗೆಲಿ ಬಾಚ್ಕೊಳ್ಳುವಾಗ ಉದುರುತ್ತಾ ಇದೆ ಅಂತ. ಆವಾಗ ನಾವು ಅವರು ಥೈರಾಯ್ಡ್ ಪರೀಕ್ಷೆನ ಅಡ್ವೈಸ್ ಮಾಡ್ತೀವಿ. ಹಾಗಾಗಿ ಪುರುಷರು ಬಂದು ನನಗೆ ಇದು ಇದೇ ಮಾಡಿಸಿ ಅಂತ ಹೇಳಲ್ಲ. ಬಟ್ ಮಹಿಳೆಯರಲ್ಲಿ ಕಾಮನ್ ಆಗಿ ಅರಿವಿರೋದ್ರಿಂದ ಅವರು ನಂಗೆ ಇರ್ಬೋದು ಈ ಸಮಸ್ಯೆ, ಹಾಗಾಗಿ ನಾನು ಥೈರಾಯ್ಡ್ ಪರೀಕ್ಷೆ ಮಾಡಿಸ್ಕೋಬೇಕು ಅಂತ ಡಾಕ್ಟ್ರನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರು ಮಾಡಿಸ್ಕೋತಾ ಇದ್ದಾರೆ.
ಸರ್, ಥೈರಾಯ್ಡ್ ಸಮಸ್ಯೆ ತಾಯಿಗಿದ್ರೆ ಮಕ್ಕಳಿಗೂ ಬರೋ ಸಾಧ್ಯತೆ ಇರುತ್ತಾ?
ಹೈಪೋಥೈರಾಯ್ಡಿಸಮ್, ನಾನು ಇನ್ನೂ ಹೈಪೋಥೈರಾಯ್ಡಿಸಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಒಂದು ಆಟೋ ಇಮ್ಯೂನ್ ಡಿಸೀಸ್ ಅಂತೀವಿ, ಹಶಿಮೋಟೋ ಥೈರಾಯ್ಡೈಟಿಸ್ ಅಂತ. ಅಂದರೆ ನಮ್ಮ ಬಾಡಿಲಿರೋ ಟಿಶ್ಯೂನ ನಮ್ದಲ್ಲ ಅಂತ ತಳ್ಳ ಅಂತ ಕೆಲಸ, ನಮ್ಮ ಇಮ್ಯೂನ್ ಸಿಸ್ಟಮ್ಮು ಇದು ನಂದಲ್ಲ ಟಿಶ್ಯೂ ಅಂತ ತಳ್ಳಕ್ಕೆ ಶುರು ಮಾಡುತ್ತೆ, ಅಂದರೆ ಡಿಸ್ಟ್ರಾಯ್ ಮಾಡೋಕ್ಕೆ ಶುರು ಮಾಡುತ್ತೆ. ಆಗ ನಮಗೆ ಥೈರಾಯ್ಡ್ ಬರ್ಬೋದು, ಅಂದರೆ ಹಾರ್ಮೋನ್ಸ್ ಕಮ್ಮಿ ಉತ್ಪತ್ತಿ ಆಗ್ಬೋದು. ಅದು ಆಟೋ ಇಮ್ಯೂನ್ ಡಿಸೀಸ್, ಅದು ವಂಶ ಪರಂಪರೆಯಾಗಿ ರನ್ ಆಗ್ಬೋದು. ಕೆಲವು ಸಲ ಫಿಸಿಯಾಲಜಿಕಲ್ ಗಾಯ್ಟರ್ ಅಂತಲೂ ಹೇಳ್ತೀವಿ. ಒಂದೊಂದ್ಸತಿ ಅಯೋಡಿನ್ ಇಲ್ಲದೆ ಕಮ್ಮಿ ಆದಾಗಲೂ ಈ ಹೈಪೋಥೈರಾಯ್ಡಿಸಮ್ ಸಹ ಬರ್ಬೋದು. ಕೆಲವರು ಈ ವಯಸ್ಸಾದವರಲ್ಲಿ ಈ ಥೈರಾಯ್ಡ್ ಕ್ಯಾನ್ಸರಿಂದ ಬೇರೆದ್ರಿಂದ ಆ ಥೈರಾಯ್ಡನ್ನು ರಿಮೂವ್ ಮಾಡಿಸ್ಕೋತಾರೆ ಸರ್ಜರಿಲಿ ಪೂರ್ತಿ, ಅವಾಗಲೂ ಅವ್ರಿಗೆ ಹೈಪೋಥೈರಾಯ್ಡಿಸಮ್ ಆಗುತ್ತೆ. ಇಲ್ಲ ರೇಡಿಯೋಥೆರಪಿ ಅಂತ ಕರೆಂಟ್ ಕೊಡ್ಸ್ಕೊಂಡೋಗ್ಲೂ ಅವೆಲ್ಲ ಅವಾಗ ಅವ್ರಿಗೆ ಥೈರಾಯ್ಡ್ ಕೆಲಸ ಮಾಡ್ತಾ ಇರಲ್ಲ, ಅವ್ರಿಗೆ ನಾವು ಲೈಫ್ ಲಾಂಗ್ ಮಾತ್ರೆಗಳನ್ನ ಕೊಡಬೇಕಾಗತ್ತೆ.
ಸರ್, ಥೈರಾಯ್ಡು ಗ್ಲ್ಯಾಂಡ್ನೇ ತೆಗೆಸ್ತಾರಲ್ವಾ, ಥೈರಾಯ್ಡ್ ಗ್ಲ್ಯಾಂಡ್ನ ಕೆಲವು ಸಂದರ್ಭಗಳಲ್ಲಿ ಆಪರೇಟ್ ಮಾಡಿಸ್ತಾರೆ, ಆ ಥರದ ಸಂದರ್ಭಗಳು ಬಂದಾಗ ಹೇಗಿರುತ್ತೆ?
ಹಾಂ, ಬರುತ್ತೆ. ಥೈರಾಯ್ಡಲ್ಲಿ ಈಗ ಒಂದು ಹೈಪೋಥೈರಾಯ್ಡಿಸಮ್ ಹೇಳಿದೆ, ಅದಕ್ಕೆ ಇನ್ನೊಂದು ಆಪೋಸಿಟ್ ಹೈಪರ್ ಥೈರಾಯ್ಡಿಸಮ್ ಅಂತ ಇದೆ. ಅಂದರೆ ಇದು ಥೈರಾಯ್ಡ್ ತುಂಬ ಕೆಲಸ ಮಾಡಿ ಜಾಸ್ತಿ ಹಾರ್ಮೋನ್ಸ್ನ ಉತ್ಪತ್ತಿ ಮಾಡುತ್ತೆ. ಈ ಉತ್ಪತ್ತಿ ಆಗುತ್ತಲ್ಲ ಹಾರ್ಮೋನ್ಸು, ಆವಾಗ ಕಾಣುವಂಥ ಲಕ್ಷಣಗಳು ಏನು ಅಂದರೆ, ಅದರಲ್ಲಿ ದಪ್ಪ ಆದರೆ ಇದರಲ್ಲಿ ಸಣ್ಣ ಆಗ್ತಾರೆ, ತುಂಬ ತುಂಬ ಸಣ್ಣ ಆಗ್ತಾರೆ. ಕೈ ನಡ್ಕ ಬರೋದು, ಟ್ರೆಮರ್ಸ್ ಅಂತೀವಿ ಅದು, ಎದೆ ಒಡ್ಕೊಳ್ಳೋದು, ಎದೆ ಬಡಿತ ಜಾಸ್ತಿ ಆಗೋದು, ಗಾಬರಿ ಆಗೋದು, ಇದಕ್ಕೆ ಹೀಟ್ ಇಂಟಾಲರೆನ್ಸ್ ಅಂತೀವಿ. ಸ್ವಲ್ಪ ಸೆಕೆ ಆದರೂ ತಡೆಯಲ್ಲ ಇವರು. ಆಮೇಲೆ ಅದರಲ್ಲಿ ಹೈಪೋಥೈರಾಯ್ಡಿಸಮಲ್ಲಿ ಒಂದು ಹೇಳಬೇಕು, ಕಾನ್ಸ್ಟಿಪೇಷನ್ ಅಂತೀವಿ, ಮಲಬದ್ಧತೆ, ಅದು ತುಂಬ ಕಾರಣ ಇರುತ್ತೆ. ಈ ಹೈಪರಲ್ಲಿ ಇದಕ್ಕೆ ಉಲ್ಟಾ ಇರುತ್ತೆ, ಅಂದರೆ ಬೇದಿ, ದಿನಕ್ಕೆ ನಾಲ್ಕು ಸತಿ ಐದು ಸತಿ ಬೇದಿ ಆಗ್ತಾ ಇರ್ತಾರೆ, ಸಣ್ಣ ಆಗ್ತಾ ಇರ್ತಾರೆ, ಆಮೇಲೆ ಗಾಬರಿ ಆಗ್ತಾ ಇದ್ದೇನೆ, ನಡ್ಕ ಬರ್ತಾ ಇದೆ ಅಂತ. ಈ ಸಿಂಪ್ಟಮ್ಸ್ಗಳು ಹೈಪರ್ ಥೈರಾಯ್ಡಿಸಮಲ್ಲಿ ಬರುತ್ತೆ. ಇದು ಹಾರ್ಮೋನ್ಸ್ ರಿಲೇಟೆಡ್. ಅದಲ್ಲದೆ ಕೆಲವರಲ್ಲಿ ಈ ಥೈರಾಯ್ಡ್ ಸುಮ್ಮನೆ ದಪ್ಪ ಆಗುತ್ತೆ, ಬಟ್ ಕೆಲಸ ಚೆನ್ನಾಗಿ ಆಗ್ತಾ ಇರುತ್ತೆ, ಹಾರ್ಮೋನ್ಸ್ ಉತ್ಪತ್ತಿ ಎಲ್ಲ ಸರಿಗೆ ಇರುತ್ತೆ, ಬಟ್ ಥೈರಾಯ್ಡ್ ದಪ್ಪ ಆಗ್ತಾ ಇರುತ್ತೆ. ಸೊ ಅದನ್ನು ನಾವು ಜಸ್ಟ್ ಅದನ್ನ ಕೊಲೈಡ್ ಗಾಯ್ಟರ್ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಇನ್ನೂ ಒಂದು ಟ್ಯೂಮರ್, ಟ್ಯೂಮರಲ್ಲಿ ಒಂದು ಗಂಟು ಬರುತ್ತೆ, ಅದು ಕ್ಯಾನ್ಸರ್ ಇರಲ್ಲ, ಇನ್ನೊಂದು ಕ್ಯಾನ್ಸರ್ ಗಂಟು ಸಹ ಬರ್ಬೋದು. ಅವರಲ್ಲಿ ಹಾರ್ಮೋನ್ಸ್ ಎಲ್ಲ ನಾರ್ಮಲ್ಲೇ ಇರುತ್ತೆ, ಯಾಕೆಂದರೆ ಥೈರಾಯ್ಡಲ್ಲಿ ಒಂದು ಕಡೆ ಮಾತ್ರ ಗಂಟು ಇರ್ಬೋದು, ಕ್ಯಾನ್ಸರ್ ಗಂಟು. ಆ ಸಂದರ್ಭದಲ್ಲಿ ನಾವು ಇಡೀ ಥೈರಾಯ್ಡನ್ನ ರಿಮೂವ್ ಮಾಡ್ತಾರೆ. ಅದನ್ನು ತೆಗೆದಾಗ ಅವರು ಹೈಪೋಗೆ ಹೋಗ್ತಾರೆ. ಹೈಪೋಗೆ ಹೋದಾಗ ಜೀವನ ಪೂರ್ತಿ ಅವರು ಮಾತ್ರೆಗಳ ಅವಶ್ಯಕತೆ ಬೀಳುತ್ತೆ.
ಜೀವನ ಪೂರ್ತಿ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ಏನು ಸಮಸ್ಯೆ ಆಗಲ್ವಾ?
ಇಲ್ಲ, ಇದು ಹಾರ್ಮೋನ್ಸ್ನೇ ನಾವು ಕೊಡ್ತಾ ಇರೋದು. ನಾವು ತಗೊಳ್ಳಿಲ್ಲ ಅಂದರೆ, ಈಗ ನಾವು ಎಷ್ಟೊಂದು ಜನ ಚ ನಾರ್ಮಲ್ ಇರೋರು ತಗೊಳ್ಳಲ್ಲ, ಅಂದರೆ ಬಾಡಿಲಿ ಹಾರ್ಮೋನ್ಸ್ ಉತ್ಪತ್ತಿ ಆಗ್ತಾ ಇದೆ, ಹಾಗಾಗಿ ಅವ್ರಿಗೆ ಅವಶ್ಯಕತೆ ಇರಲ್ಲ. ಯಾರಲ್ಲಿ ಅವ್ರಿಗೆ ಹಾರ್ಮೋನ್ಸ್ ಇರಲ್ಲ, ಅವ್ರ ಹಾರ್ಮೋನ್ಸ್ ಮಾತ್ರೆ ತೊಗೊಳ್ಳೇಬೇಕು. ಅವ್ರಿಗೆ ಎಷ್ಟು ಡೋಸೇಜ್ ಬೇಕೋ ಅದು ತೊಗೊಳ್ಬೇಕು. ಇಲ್ಲ, ಏನೂ ತೊಂದರೆ ಆಗಲ್ಲ, ಲೈಫ್ ಲಾಂಗ್ ತೊಗೋಬೇಕಾಗತ್ತೆ, ಅದರಿಂದ ಯಾವ ಸಮಸ್ಯೆ ಇಲ್ಲ. ಈ ಥೈರಾಯ್ಡ್ ಮಾತ್ರೆ ತೊಗೊಳ್ಳೋರು ಹೈಪೋ ಇರೋರಿಗೆ ಬೇರೆ ಮಾತ್ರೆ, ಹೈಪರ್ಗೂ ಬೇರೆ ಮಾತ್ರೆ. ಹೈಪೋ ಇರೋರು ರೆಗ್ಯುಲರ್ ಆಗಿ ಆರು ತಿಂಗಳಿಂದ ವರ್ಷದಲ್ಲಿ ಪ್ರತಿ ಸಲ ಒಂದೊಂದು ಸತಿ ಥೈರಾಯ್ಡ್ ಪರೀಕ್ಷೆ ಮಾಡಿಸ್ಕೋತಾ ಇರಬೇಕು. ಆಗ T S H more sensitive, ಅದನ್ನ ನೋಡಿ ಅವ್ರಿಗೆ ಡೋಸೇಜ್ನ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ.
ಒಂದು ಸರ್ತಿ ಥೈರಾಯ್ಡ್ ಮಾತ್ರೆ ಶುರು ಮಾಡಿದರೆ ಅದನ್ನು ಜೀವನ ಪೂರ್ತಿ ತೆಗೆದುಕೊಳ್ಬೇಕು ಅಂತಾರಲ್ಲ, ಅದು ನಿಜಾನ ಸರ್?
ಅದು ಹೈಪೋಥೈರಾಯ್ಡಿಸಮಲ್ಲಿ ತಗೋತಾನೆ ಇರಬೇಕು. ಈ ಹೈಪರಲ್ಲಿ ಏನು ಮಾಡ್ತೀವಿ ಅಂದರೆ ಆ ಟ್ಯಾಬ್ಲೆಟು ಬೇರೆ ಇದೆ. ಅದಕ್ಕೆ ನಾನು ಹೇಳ್ದಂಗೆ ಈಗ ಥೈರೋನಾರ್ಮು, ಎಲ್ಟ್ರಾಕ್ಸಿನ್ ಅವೆಲ್ಲ ಟ್ಯಾಬ್ಲೆಟ್ ಯೂಶುವಲಾಗಿ ಹೈಪೋಥೈರಾಯ್ಡಿಸಮ್ಗೆ ಕೊಡ್ತೀವಿ. ಬೇರೆ ಹೈಪರ್ ಥೈರಾಯ್ಡಿಸಮ್ಗೆ ನಾವು ಬೇರೆ ಮಾತ್ರೆ ಕೊಡ್ತೀವಿ, ನಿಯೋಮರ್ಕಜಾಲ್ ಅಂತ ಬರುತ್ತೆ, ಆ ಟ್ಯಾಬ್ಲೆಟ್ ಕೊಡ್ತೀವಿ. ಸೊ ಅದನ್ನು ನಾವು ಡೋಸೇಜ್ ಫೈವ್ ಎಮ್ ಜಿ ಇಂದ ಶುರು ಮಾಡಿ ಟೆನ್ ಎಮ್ ಜಿ ಅವರ ಅವಶ್ಯಕತೆ ನೋಡಿಕೊಂಡು ರಕ್ತ ಪರೀಕ್ಷೆ ಪ್ರಕಾರ ನೋಡಿಕೊಂಡು ಕೊಡ್ತೀವಿ. ಅದು ಬೇಡ ಅಂದವ್ರಿಗೆ ನಾವು ಡ್ರಾಪ್ಸ್ ಹಾಕ್ತೀವಿ ಬಾಯಿಗೆ. ಹಾಕಿದಾಗ ಅದು ಥೈರಾಯ್ಡು ಏನಿದೆ ಅದು ಕರ್ಗೋಗ್ಬಿಡುತ್ತೆ. ಕರ್ಗೋದಾಗ ಅವರು ಹೈಪೋಗಿ ಬಂದ್ಬಿಡ್ತಾರೆ. ಆಗ ನಾವು ಹೈಪೋಥೈರಾಯ್ಡಿಸಮ್ ಎಲ್ಟ್ರಾಕ್ಸಿನ್ ಮಾತ್ರೆ ಜೀವನ ಪೂರ್ತಿ ಕೊಡ್ತಿರ್ತೀವಿ. ಈ ಕ್ಯಾನ್ಸರಿಂದ ರಿಮೂವ್ ಆದವ್ರಿಗೂ ನಾವು ಮಾತ್ರೆ ಪೂರ್ತಿ ಕೊಡ್ತಾ ಇರ್ತೀವಿ. ಜೊತೆಗೆ ಈ ಥೈರಾಯ್ಡ್ ತೆಗಿಬೇಕಾದ್ರೆ ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಅನ್ನೋದು ಒಂದು ಇರುತ್ತೆ ಗ್ರಂಥಿ, ಅದು ಹೋಗುತ್ತೆ. ಹಾಗಾಗಿ ಅವ್ರಿಗೆ ಕ್ಯಾಲ್ಸಿಯಂ ಮಾತ್ರೆಗಳು ಅವಶ್ಯಕತೆ ಇರುತ್ತೆ. ಥೈರಾಯ್ಡ್ ಮಾತ್ರೆ ಯಾರ್ಯಾರು ತಗೋತಾ ಇರ್ತಾರೆ ಅವರು ಕಮ್ಮಿ ಅಂದ್ರೂ ವರ್ಷಕ್ಕೊಂದ್ಸತಿ ಕ್ಯಾಲ್ಸಿಯಮ್ದು ಮಾಡಿಸ್ಕೊಂಡು ವಿಟಮಿನ್ ಡಿ ತ್ರೀ ಅಂತ ಹೇಳ್ತೀವಿ, ಆ ಟ್ಯಾಬ್ಲೆಟು ಕ್ಯಾಲ್ಸಿಯಂ ಮಾತ್ರನೂ ತಗೊಳ್ಳೋದು ಉತ್ತಮ.
ಈ ಗ್ರಂಥಿಯ ಕಾರ್ಯಕ್ಷಮತೆಯಲ್ಲಿ ಯಾಕೆ ವ್ಯತ್ಯಾಸ ಆಗುತ್ತೆ? ಏನು ಅದಕ್ಕೆ ಮುಖ್ಯವಾಗಿ ಕಾರಣ ಏನು?
ಈಗ ನೋಡಿ, ಎಲ್ಲ ಆರ್ಗನ್ಸ್ಗೆ ನಾವು ರಕ್ತ ಚಲನೆ ನೀಟಾಗಿ ಆದರೆ ಆ ಆರ್ಗನ್ಸ್ಗಳು ತಮ್ಮ ಕೆಲಸನ ನೀಟಾಗಿ ಮಾಡ್ತವೆ. ಹಾಗಾಗಿ ನಾವು ಏನು ಹೇಳ್ತೀವಿ, ಜೀವನ ಶೈಲಿ ಮುಖ್ಯ, ವಾಕಿಂಗ್ ಮಾಡಬೇಕು, ಯೋಗ ಮಾಡಬೇಕು, ನಿಮ್ಮ ಫುಡ್ಡನ್ನು ನೋಡಿಕೊಂಡು ಏನೇನು ಬೇಕಾದರೂ ತೊಗೋಬೇಕು ಅಂತ ಹೇಳ್ತೀವಿ. ಈ ಜಸ್ಟ್ ವಾಕಿಂಗ್ ಮಾಡ್ತಾಯಿದ್ರೆ ನಮಗೆ ಕಿಡ್ನಿಗಾಗಲಿ ಈ ಥೈರಾಯ್ಡ್ಗಾಗಲಿ ರಕ್ತ ಚಲನೆ ಸಿಗಲ್ಲ. ಬರೀ ಕಾಲ್ಗೆ, ಹಾರ್ಟ್ಗೆ ಅವಕ್ಕೆ ಎಕ್ಸಸೈಸ್ ಆಗುತ್ತೆ. ಬಟ್ ಇದಕ್ಕೆಲ್ಲ ಆಗಬೇಕು ಥೈರಾಯ್ಡ್ಗೆ. ಸೊ ಅದೆಲ್ಲ ನಿಮಗೆ ಸಿಗಬೇಕು. ಈಗ ನೋಡಿ, ನಮ್ಮ ಬೆರಳು ತುದಿಗೂ ರಕ್ತ ಚಲನೆ ಫಾಸ್ಟಾಗಿ ಹೋಗಬೇಕು ಅಂದರೆ ಇಲ್ಲಿಗೆ ಎಕ್ಸಸೈಸ್ ಆಗಬೇಕು. ಈ ವಾಕಿಂಗಲ್ಲಾಗಲಿ ಜಿಮ್ಮಲ್ಲಾಗಲಿ ಸಿಗಲ್ಲ, ಯೋಗದಲ್ಲಾದರೆ ನಿಮಗೆ ಆರಾಮಾಗಿ ಸಿಗುತ್ತೆ.
ಹಾಗಾದರೆ ಯೋಗ ಮಾಡೋದ್ರಿಂದ ಈ ಕಾಯಿಲೆನ ತಡಿಬಹುದಾ?
ಹಾಂ, ರಕ್ತ ಚಲನೆ ಆರಾಮಾಗಿ ಹೋಗುತ್ತೆ ಥೈರಾಯ್ಡ್ಗೆ. ಥೈರಾಯ್ಡ್ ಎಷ್ಟೇ ಸ್ವಲ್ಪ ಗ್ರಂಥಿ ಇದ್ದರೂ ಅದು ಅದ್ರ ತನ್ನ ಕೆಲಸನ ಮಾಡ್ತಾನೆ ಇರುತ್ತೆ. ಈಗ ನಂದೇ ಬೆಸ್ಟ್ ಎಕ್ಸಾಂಪಲ್, ನಮ್ಮ ತಂದೆಯವರು ಹೈಪೋಥೈರಾಯ್ಡಿಸಮ್ ಇದ್ದಾರೆ. ಈಗಲೂ ನಾನು ಸ್ಕ್ಯಾನಿಂಗ್ ಮಾಡಿಸ್ಕೋತಾ ಇದ್ದರೆ ನಿಮ್ಮ ಥೈರಾಯ್ಡ್ ಇದೆ ಅಂತ ಹೇಳ್ತಾರೆ. ಬಟ್ ನಾನು ಇಲ್ಲಿವರೆಗೂ ಮಾತ್ರೆ ತೊಗೊಂಡಿಲ್ಲ. ನನ್ನ ಥೈರಾಯ್ಡ್ ಪರೀಕ್ಷೆ, ಬ್ಲಡ್ ಪರೀಕ್ಷೆ, ರಕ್ತ ಪರೀಕ್ಷೆಯಲ್ಲಿ ಥೈರಾಯ್ಡ್ ನಾರ್ಮಲ್ಲೇ ಇದೆ. ಹಾಗಾಗಿ ಯಾಕೆಂದರೆ ನಾನು ನಾನು ಯೋಗ ಮಾಡ್ತಾನೆ ಇದ್ದೀನಿ, ಆಲ್ಮೋಸ್ಟ್ ಹದಿಮೂರು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ಪೇಷೆಂಟ್ಗಳಿಗೂ ನಾನು ಅಡ್ವೈಸ್ ಮಾಡಿ ನೂರ ಇಪ್ಪತ್ತೈದು ಎಮ್ ಜಿ, ಇನ್ನೂರೈವತ್ತು ಎಮ್ ಜಿ, ಮುನ್ನೂರು ಎಮ್ ಜಿ ಟ್ಯಾಬ್ಲೆಟ್ ಹಾಕಿರಲ್ಲ, ಇದೂ ಇದೆ. ಅವ್ರಿಗೆ ಇಳಿಸ್ಬೇಕು ಅಂದ್ರೆ ಅವ್ರಿಗೆ ಒಂದೇ ಹೇಳೋದು ನಾನು, ನೀವು ಇಲ್ಲಿಗೆ ರಕ್ತ ಚಲನೆ ಆಗಬೇಕು ಅಂದರೆ ಯೋಗ ಮಾಡಬೇಕು, ಸರ್ವಾಂಗಾಸನ ಅವೆಲ್ಲ ಮಾಡಬೇಕು. ನೀವು ಮಾಡಿದ್ರೆ ರಕ್ತ ಚಲನೆ ಆದಾಗ ಸ್ವಲ್ಪ ಇರೋ ಥೈರಾಯ್ಡ್ ಟಿಶ್ಯೂ ಸಹಿತ ಅದು ಹಾರ್ಮೋನ್ಸ್ನ ಉತ್ಪತ್ತಿ ಮಾಡೋಕ್ಕೆ ಶುರು ಮಾಡುತ್ತೆ. ಆಗ ನಾವು ಕೊಡೋ ಡೋಸೇಜ್ ಟ್ಯಾಬ್ಲೆಟು ಸಹ ಕಡಿಮೆ ಮಾಡ್ಬೋದು.
ಒಬ್ಬ ವೈದ್ಯರಾಗಿ ನೀವು ಮಾತ್ರೆ ಇಲ್ಲದೆ ಕಡಿಮೆ ಮಾಡ್ಕೋಬಹುದು ಅಂತ ಧೈರ್ಯ ತುಂಬ್ತಾ ಇದ್ದೀರಾ. ಸರ್, ಯಾವುದೇ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಹಾರ್ಮೋನ್ಗಳನ್ನು ಸರಿ ಮಾಡಲಿಕ್ಕೆ ಇಂಥದ್ದೇ ಡಯಟ್ ಅಥವಾ ಇಂಥದ್ದೇ ಎಕ್ಸರ್ಸೈಸ್ ಅಂತ ಇದೆಯಾ?
ಹಾಗೆ ಹೇಳೋಕ್ಕೋದ್ರೆ ನಮಗೆ ಭಗವಂತ ಕೊಟ್ಟಿರೋದು ಪ್ರಪಂಚದಲ್ಲಿ ಏನಿದೆ ಅವೆಲ್ಲ ನಾವು ಹಾಗೇ ಸೇವಿಸಿದ್ರೆ ನಮಗೆ ಕಾಯಿಲೆಗಳು ಕಮ್ಮಿ ಬರೋದು. ಅದನ್ನು ನಾವು ಮಾಡಿಫೈ ಮಾಡಿಬಿಡ್ತೀವಿ, ಅದಕ್ಕೆ ಸಾಲ್ಟ್ ಹಾಕೊಳ್ಳೋದಾಗಲಿ, ಎಣ್ಣೆ ಹಾಕಲ್ಲ, ಒಗ್ಗರಣೆ ಹಾಕ್ಕೊಂಡು. ಹಾಗಾಗಿ ಆ ರೀತಿ ಮಾಡೋದ್ರಿಂದ ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದೆ. ಆ ಬದಲಾಗೋದ್ರಿಂದ ನಮ್ಮ ಬಾಡಿನೂ ಆ ಇದಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ನಾವು ಈ ಫುಡ್ಡೇ ತಿನ್ನಬೇಕು, ಇದೇ ತಿನ್ನಬೇಕು ಅಂತ ಈಗಿನ ಸ್ಥಿತಿಲಿ ಹೇಳೋದು ತುಂಬ ಕಷ್ಟ.
ಈಗ ಹೈಪೋಥೈರಾಯ್ಡಿಸಮ್ ಇರೋರು ಯಾವ ಆಹಾರಗಳನ್ನು ತಿನ್ನಬಾರ್ದು?
ಒಂದು ಗಾಯ್ಟ್ರೋಜೆನಿಕ್ ಸಬ್ಸ್ಟೆನ್ಸ್ ಅಂತ ಹೇಳ್ತೀವಿ. ಈ ಕ್ಯಾಬೇಜು, ಕಾಲಿಫ್ಲವರು, ಬ್ರೊಕೋಲಿ, ಕೆಲವು ಸತಿ ಸೋಯಾನು ಹೇಳ್ತೀವಿ, ಮಿಲ್ಲೆಟ್ಸ್ ಹೇಳ್ತೀವಿ. ಮಿಲ್ಲೆಟ್ಸಲ್ಲಿ ನಾವು ಈ ಹಾರ್ಕವೆಲ್ಲ ಬರುತ್ತಲ್ಲ, ಇದು ಯಾವಾಗ ಹೇಳ್ತೀವಿ ಇದನ್ನ ಅಂದರೆ, ಕೆಲವರು ಟಿ ಎಸ್ ಎಚ್ ಲೆಕ್ಕ ಹಾಕೋಕ್ಕೆ ಆಗಲ್ಲ, ಅವ್ರಿಗೆ ಇನ್ನೂರೈವತ್ತು ಎಮ್ ಜಿ ಟ್ಯಾಬ್ಲೆಟ್ ಕೊಡ್ತಾ ಇದೀವಿ. ಕೆಲವರು ಹನ್ನೆರಡುವರೆ ಎಮ್ ಜಿ, ಫಿಫ್ಟಿ ಎಮ್ ಜಿಗೆ ಅಂತಾರೆ, ಟೂ ಫಿಫ್ಟಿ ಅಂಥವ್ರಿಗೆ ಭೂಮಿ ಒಳಗಡೆ ಬೆಳೆಯೋದೆಲ್ಲನೂ ಅವಾಯ್ಡ್ ಮಾಡೋಕ್ಕೆ ಹೇಳ್ತೀವಿ, ಮೂಲಂಗಿ ಎಲ್ಲನೂ. ಅಂದರೆ they have ಸ್ವಲ್ಪ ಆ ಗಾಯ್ಟ್ರೋಜೆನಿಕ್ ಸಬ್ಸ್ಟೆನ್ಸ್ ಅಂತ ಇರುತ್ತೆ, ಅಂದರೆ ಆ ಉತ್ಪತ್ತಿ ಆಗೋದನ್ನು ಇನ್ಹಿಬಿಟ್ ಮಾಡುತ್ತೆ. ಸೊ ಹಾಗಾಗಿ ನಾವು ಈ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಇರೋರಿಗೆ ಈ ಕೋಸ್ ಐಟಮ್ಗಳು, ಈ ಎಲೆ ಕೋಸು, ಗೆಡ್ಡೆ ಕೋಸು, ಹೂಕೋಸು, ಬ್ರಕೋಲಿ ಅಂತ ಇದೆ, ಇವನ್ನ ನಾಲ್ಕನ್ನ ನಾವು ಯೂಶಲ್ ಆಗಿ ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ. ಅಕೇಶ್ನಲಿ ಫಂಕ್ಷನ್ ಗಿಂಕ್ಷನ್ಗೆ ಹೋದಾಗ ಅದರಿಂದ ಮಾಡಿದ್ದು ಒಂದು ಸ್ವಲ್ಪ ಓಕೆ. ಈಗಂತೂ ಯಥೇಚ್ಛವಾಗಿ ರೋಡ್ ಸೈಡಲ್ಲೆಲ್ಲ ಸ್ಟಾರ್ಟಪ್ ಬಿಸ್ನೆಸ್ ಶುರು ಮಾಡಿ ಎಲ್ಲ ಅವೇ ಸಿಗೋದು ಗೋಬಿ. ಸೊ ಹಾಗಾಗಿ ಆ ಥೈರಾಯ್ಡ್ ಇರೋ ಸಮಸ್ಯೆಯವ್ರಿಗೆ ನನ್ನ ವಿನಂತಿ ಏನಂದರೆ, ಆದಷ್ಟು ಈ ಐಟಮಿಂದ ಉತ್ಪತ್ತಿಯಾದಂಥ ಆಹಾರಗಳನ್ನು ಕಮ್ಮಿ ಸೇವಿಸಿ. ಈಗ ಫಂಕ್ಷನ್ ಗಿಂಕ್ಷನ್ಗೆ ಹೋದಾಗೆಲ್ಲ ಪಲಾವ್ಗೆಲ್ಲ ಹಾಕ್ಬಿಟ್ಟಿರ್ತಾರೆ, ಅವಾಗೆಲ್ಲ ಸ್ವಲ್ಪ ತಗೋತಾರೆ ಅಂತ ಇರುತ್ತೆ. ಹ್ಞೂ
ಹೈಪರ್ ಥೈರಾಯ್ಡಿಸಮ್ ಇರೋರು ಯಾವ ಆಹಾರಗಳನ್ನು ಬಳಸಬಾರ್ದು?
ಈ ಹೈಪೋಥೈರಾಯ್ಡಿಸಮ್ ಅವರು ಕಮ್ಮಿ ಬರೋದು ಹುಡಿಕೊಂಡು, ಬಟ್ ಹೈಪರ್ ಇರೋರು ಬಂದ್ಬಿಡ್ತಾರೆ. ಯಾಕೆಂದರೆ ಸಡನ್ನಾಗಿ ವೆಯ್ಟ್ ಲಾಸ್ ಆಗೋಕ್ಕೆ ಶುರು ಆಗ್ಬಿಡುತ್ತೆ. ಡಯೇರಿಯಾ ದಿನಕ್ಕೆ ಮೂರು ಸತಿ ನಾಲ್ಕು ಸತಿ ಆಗೋದು, ಎದೆ ಹೊಡ್ಕೊಳ್ಳೋದು, ಗಾಬರಿ ಆಗೋಳೋ ಸಮಸ್ಯೆ ಇರುತ್ತೆ. ಸೊ ಈ ಸಮಸ್ಯೆ ಇರೋರು ಬೇಗ ಡಾಕ್ಟ್ರನ್ನ ಕಾಣ್ತಾರೆ, ಸೊ ಪರೀಕ್ಷೆ ಮಾಡ್ಕೋತಾರೆ, ಅವರು ಮಾತ್ರೆ ತಗೋತೀವಿ. ಇವ್ರಿಗೆ ಈ ಹೈಪರ್ ಬರೋರಿಗೆ ಕೆಲವು ಮಾತ್ರೆಗಳು ಒಂದನ್ನು ಬರ್ಬೋದು, ಲಿಥಿಯಂ ಅವೆಲ್ಲ ಅವೆಲ್ಲ ತಗೋತಾ ಇದ್ರೆ ಅವನ್ನೆಲ್ಲ ನಿಲ್ಸಕ್ಕೆ ಹೇಳ್ತೀವಿ. ಅದು ಬಿಟ್ಟು ಈ ವೆಜಿಟೇಬಲ್ ತರಕಾರಿ ಐಟಮಲ್ಲಿ ಯಾವುದು ಹೈಪರ್ ಥೈರಾಯ್ಡಿಸಮ್ ಮಾಡೋ ಅಂಥದ್ದು ಇಲ್ಲ. ಅವರಿಗೆ ಈ ಊಟಿನಲ್ಲಾಗಲಿ ಇದರಲ್ಲಾಗಲಿ ರಿಸ್ಟ್ರಿಕ್ಷನ್ ಇಲ್ಲ. ಕೆಲವು ಮಾತ್ರೆಗಳಿಂದ ಬರುತ್ತೆ, ಅದು ಡಾಕ್ಟ್ರು ನೋಡಿ ಆ ಮಾತ್ರೆಗಳನ್ನ ನಿಲ್ಲಿಸ್ತಾರೆ.
ಹಾಗಾದರೆ ಥೈರಾಯ್ಡ್ನ ಜೀವನ ಶೈಲಿ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಹತೋಟಿಯಲ್ಲಿ ಇಟ್ಕೋಬಹುದು ಅಂತ ಹೇಳ್ತೀರಾ?
ಮಾತ್ರೆ ಇಲ್ಲದೇ ನಾವು ಬಿಗಿನಿಂಗಲ್ಲೇ ತುರ್ತು ಪರೀಕ್ಷೆ ಮಾಡಿಸಿ ಬೇಗನೆ ಅವ್ರಿಗೆ ಕಂಡು ಹಿಡಿದ್ರೆ ಅವ್ರಿಗೆ ನಾವು ಫಾಲೋಅಪ್ಪಲ್ಲಿ ಇದನ್ನೆಲ್ಲ ಅಡ್ವೈಸ್ ಮಾಡಿ ಕಳಿಸ್ಕೊಡ್ತೀವಿ. ಅವರು ಕ್ಲೀನಾಗಿ ಕರೆಕ್ಟಾಗಿ ಇದನ್ನು ಫಾಲೋಅಪ್ ಮಾಡ್ತಾ ಹೋದರೆ ಅವರು ಆ ಇದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
ಸರ್, ಹೈಪೋಥೈರಾಯ್ಡಿಸಮ್ ಬಂದಿದೆ ಅಂದರೆ ಯಾವ ಯಾವ ಆಹಾರಗಳನ್ನು ತಿನ್ನಬೇಕು? ಯಾಕೆ ಕೇಳಿದೆ ಅಂದರೆ ಯೂಟ್ಯೂಬಲ್ಲಿ ಈ ತರಕಾರಿ ತಿಂದರೆ, ಈ ವಸ್ತುಗಳನ್ನು ನೀವು ಬಳಸಿದರೆ ಅಥವಾ ಈ ಹಣ್ಣುಗಳನ್ನು ತಿಂದರೆ ಇದನ್ನು ಹತೋಟಿಯಲ್ಲಿ ಇಟ್ಕೋಬೋದು ಅಥವಾ ಇನ್ನು ಜೀವನ ಪೂರ್ತಿ ಬರಲ್ಲ, ಆ ಥರದ್ದು ಏನೇನೋ ಎಕ್ಸ್ಕ್ಲೇಮೇಟ್ರಿ ಹಾಕಿ ಹೇಳ್ತಾರೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ಇನ್ನೊಂದಿದೆ ಕಾನ್ಸೆಪ್ಟು, ಹಾಗಲಕಾಯಿ ತಿಂದರೆ ಶುಗರ್ ಬರಲ್ಲ, ಬೇವಿನ ಸೊಪ್ಪು ತಿಂದರೆ ಶುಗರ್ ಬರಲ್ಲ ಅಂತ. ಅಂದರೆ ಅದೇನು ಹೋಗಿ ಇನ್ಸುಲಿನ್ ಉತ್ಪತ್ತಿಗಿಂತ ಅದರಿಂದ ಯಾವುದು ನಮಗೆ ಶುಗರ್ ಇರೋ ಅಂಶ ಅದರಲ್ಲಿ ಇಲ್ಲ. ಬೇವಿನ ಸೊಪ್ಪಲ್ಲಾಗಲಿ ಹಾಗಲಕಾಯಲ್ಲಾಗಲಿ ಶುಗರ್ ಅಂಶ ಇಲ್ಲ. ಸೊ ಅದ್ರ ತಿಂದ ಅದರಿಂದ ಶುಗರ್ ನಮಗೇನು ಬರಲ್ಲ, ಅಷ್ಟೇ ಅದ್ರದ್ದು ಕಾನ್ಸೆಪ್ಟು. ಹಾಗಾಗಿ ನಮಗೆ ಥೈರಾಯ್ಡ್ದು ಕೆಲವು ಐಟಮ್ ಹೇಳಿದ್ನಲ್ಲ, ಕೋಸ್ ಐಟಮ್, ಅವು ಮಾತ್ರ ಹೈಪೋಥೈರಾಯ್ಡಿಸಮ್ಗೆ ಹೋಗುತ್ತೆ. ಇದು ತಿಂದರೆ ಇವ್ರಿಗೆ ಥೈರಾಯ್ಡ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಇದು ತಿಂದರೆ ಇದು ಅಂತ ಯಾವುದೂ ಇಲ್ಲ.
ಕೆಲವರು ನಟ್ಸ್ ತಿಂದ ತಕ್ಷಣ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ, ಈ ಥರದ ನಟ್ಸ್ನ ತಿನ್ನಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ?
ಇಲ್ಲ, ನಟ್ಸ್ ಎಲ್ಲ ಒಳ್ಳೆಯದು, ಎಲ್ಲದೂ ಅವಶ್ಯಕತೆ ಇದೆ. ಇದರಿಂದನೇ ಅವ್ರಿಗೆ ಥೈರಾಯ್ಡ್ ಚೆನ್ನಾಗಿ ಉತ್ಪತ್ತಿ ಆಗೋದು ಅನ್ನೋದು ತಪ್ಪು ಕಲ್ಪನೆ.
ನೀವು ಹೇಳಿದ್ರಿ ಯೋಗಾಸನದಿಂದ ಎಲ್ಲ ಅಂಗಗಳಿಗೆ ಎಕ್ಸರ್ಸೈಸ್ ಆಗುತ್ತೆ ಅಂತ.
ಹಾಂ, ಆಗ ರಕ್ತ ಚಲನೆ ಎಲ್ಲ ಆರ್ಗನ್ಗಳಿಗೆ, ಕತ್ತಿಗೆ ಅಂತಲ್ಲ, ಕಿಡ್ನಿಗಾಗಲಿ ಲಿವರ್ ಆಗಲಿ ಎಲ್ಲರಿಗೂ ಆರ್ಗನ್ಸ್. ಈಗ ನೋಡಿ, ನಮ್ಮ ಪ್ರತಿನಿತ್ಯ ನಮ್ಮ ಬಾಡಿಲಿ ಸೆಲ್ಗಳು ಸಾಯ್ತಾ ಇರುತ್ತೆ, ಸೆಲ್ಗಳು ಉತ್ಪತ್ತಿ ಆಗ್ತಾ ಇರುತ್ತೆ, ಅದರಿಂದ ತುಂಬ ವೇಸ್ಟ್ ಪ್ರಾಡಕ್ಟ್ ಎಲ್ಲ ರಿಲೀಸ್ ಆಗುತ್ತೆ. ಎಲ್ಲ ಎಲ್ಲಿ ಬರುತ್ತೆ? ರಕ್ತಕ್ಕೆ ಬರುತ್ತೆ. ನಮ್ಮ ರಕ್ತ ಅದನ್ನು ತೊಗೊಂಡು ಹೋಗಿ ಲಿವರು ಕಿಡ್ನಿ ಎಲ್ಲ ಕ್ಲಿಯರ್ ಮಾಡೋದು, ಅಲ್ಲಿಗೆ ತೊಗೊಂಡು ಹೋಗಬೇಕು. ಸುಮ್ಮನೆ ಅದು ಹರಿದಾಡೋಗಲ್ಲ. ಚಿಕ್ಕ ವಯಸ್ಸಿದ್ರೆ ಚೆನ್ನಾಗಿ ಹೋಗುತ್ತೆ, ಹರಿದಾಡುತ್ತೆ.
ಏಜ್ ಆಗ್ತಾ ಬರ್ತಾ ಇದ್ದಂಗೆ, ತರ್ಟಿ ಫಾರ್ಟಿ ಆಗ್ತಾ ಇದ್ದಂಗೆ ಆಗೇನಾಗ್ತಾ ರಕ್ತ ಅಲ್ಲಿಗೆ ತೊಗೊಂಡೋಗ್ಬೇಕು. ಹೋಗ್ಲಿಲ್ಲ ಅಂದರೆ, ವಾಕ್ ಮಾಡಲಿಲ್ಲ, ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಅದು ಅಲ್ಲೇ ನಿಂತ್ಕೊಳ್ಳುತ್ತೆ. ಹೊಸ ರಕ್ತ ಅಲ್ಲಿಗೆ ಬರಲ್ಲ, ಹಳೆ ರಕ್ತ ಅಲ್ಲಿಗೆ ಹೋಗಿ ಆ ವೇಸ್ಟ್ ಏನಿದೆ ಅದು ಎಲಿಮಿನೇಟ್ ಆಗಲ್ಲ. ಸೊ ನಾವು ಈಗ ನೋಡಿ, ನಮ್ಮ ಮನೆ ಮುಂದೆ ಏನಾದರೂ ಒಂದು ಚರಂಡಿ ಗಲೀಜಿದ್ರೆ ಹಾಗೆ ಬಿಟ್ಟಿದ್ರೆ ಅದೇನಾಗುತ್ತೆ, ಇಲ್ಲ ಹೊಸ ನೀರು ಹಾಕಿದ್ರೆ ಅದು ಹೋಗುತ್ತೆ, ಕ್ಲೀನ್ ಆಗುತ್ತೆ. ಹಂಗೆ ನಮ್ಮ ಬಾಡಿಲಿ ರಕ್ತ ಚಲನೆ ನೀಟಾಗಿ ಆಗ್ತಾ ಇದ್ರೆ ಎಲ್ಲ ಕಡೆ ಆ ಆರ್ಗನ್ಸ್ಗೆ, ಆ ಗ್ರಂಥಿಗೆ ಏನೇನು ಅವಶ್ಯಕ ಬರುತ್ತೆ ಅದು ಸಪ್ಲೈ ಆಗ್ತಾ ಇರುತ್ತೆ. ಆ ಗ್ರಂಥಿಗಳು ಅದಕ್ಕೇನು ಕೆಲಸ ಇದೆ ಅದನ್ನು ಮಾಡ್ತಾ ಹೋಗ್ತವೆ. ಸೊ ಹಾಗಾಗಿ ಎಲ್ಲ ಇದಕ್ಕೂ ಹೋಗಬೇಕು ಅಂದರೆ ನಮ್ಮ ಜೀವನ ಶೈಲಿನೇ ಮುಖ್ಯ.
ಸರ್, ಮೊದಲೇ ತಿಳಿಸ್ಬೇಕಿತ್ತು ನಿಮಗೆ, ಈ ಥೈರಾಯ್ಡ್ ಹಾರ್ಮೋನುಗಳು ಹೆಣ್ಮಕ್ಳಿಗೆ ರಿಪ್ರೊಡಕ್ಟಿವ್ ಕೆಲಸಗಳಿಗೆ ಸಹಾಯ ಮಾಡುತ್ತೆ, ಅದಲ್ಲದೆ ಬೇರೆ ಬೇರೆ ಯಾವ ಕೆಲಸಗಳಿಗೆ ಇದು ಬೇಕೇ ಬೇಕು?
ಈ ಹೈಪೋಥೈರಾಯ್ಡಿಸಮ್ ಏನು ಹೆಣ್ಮಕ್ಳಲ್ಲಿ ತುಂಬ ರಕ್ತಸ್ರಾವ ಆಗ್ಬೋದು, ಇಲ್ಲ ಇರ್ರೆಗ್ಯುಲರ್ ಪೀರಿಯಡ್ ಅಂತೀವಿ, ಎರಡು ತಿಂಗಳಾದರೂ ಆಗಲ್ಲ, ಮೂರು ತಿಂಗಳಾದರೂ ಆಗಲ್ಲ, ಇಲ್ಲ ಹದಿನೈದು ದಿನಕ್ಕೆ ಆಗುವಂಥದ್ದು. ಈ ಹೈಪೋಲ್ಲಿ ಹೈಪರಲ್ಲಿ ಏನಾಗುತ್ತೆ ಅಂದರೆ ಬ್ಲೀಡಿಂಗ್ ತುಂಬ ಕಮ್ಮಿ ಇರುತ್ತೆ, ಇಲ್ಲ ಆಗೋದೇ ಇಲ್ಲ. ಸೊ ಹಾಗಾಗಿ ಎರಡರಲ್ಲೂ ಆ ಹಾರ್ಮೋನ್ಸು ತುಂಬಾ ಮುಖ್ಯ ನಮ್ಮ ಋತುಚಕ್ರದಲ್ಲಿ. ಇದ್ರ ಜೊತೆಗೆ ಇನ್ಫರ್ಟಿಲಿಟಿ, ಈಗ ಹೈಪೋಥೈರಾಯ್ಡಿಸಮ್ ನಾವು ಮಾತ್ರೆ ಸರಿಗೆ ತಗೊಳ್ಳಿಲ್ಲ, ಏನೇನು ಕಾಂಪ್ಲಿಕೇಶನ್ ಆಗ್ಬೋದು. ಈಗ ಬಿಡು ಏನಾಗುತ್ತೆ, ದಪ್ಪ ಇದೀನಲ್ಲ ಬಿಡು, ಪಿಂಪಲ್ಸ್ ಅಲ್ವಾ ಬಿಡು ಅಂತ ಬಿಡ್ಬೋದು, ಅದರಿಂದ ದುಷ್ಪರಿಣಾಮಗಳು ಏನಾಗಬಹುದು. ಸೊ ಹಾರ್ಟ್ ರಿಲೇಟೆಡ್ ಡಿಸೀಸಸ್ಗಳು ಸಹ ಇದರಿಂದ ಬರ್ಬೋದು, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು. ಈಗ ಹೈಪರಲ್ಲಿ ಪೇಷಂಟು ಏಟ್ರಿಯಲ್ ಫಿಬ್ರಿಲೇಷನ್ ಅಂತೀವಿ, ಹಾರ್ಟ್ ತುಂಬ ಬೇಗ ಹೊಡ್ಕೊಳ್ಳೋದು, ತುಂಬ ಹಾರ್ಟ್ ಬೇಗ ಹೊಡ್ಕೋಬೋದು, ಅದರಿಂದ ಸಂಬಂಧ ಹಾರ್ಟ್ ಡಿಸೀಸ್ಗಳಾಗಲಿ ಹೃದಯ ಸಂಬಂಧ ಕಾಯಿಲೆ ಬರ್ಬೋದು. ಆಮೇಲೆ ಇನ್ಫರ್ಟಿಲಿಟಿ ಅಂತೀವಿ, ಬಂಜೆತನ. ಇದು ನಾನು ಮಹಿಳೆಯರಿಗೆ ಮಾತ್ರ ಹೇಳ್ತಾ ಇಲ್ಲ, ಪುರುಷರಲ್ಲೂ ಬಂಜೆತನಕ್ಕೆ ಕಾರಣ ಒಂದು ಥೈರಾಯ್ಡ್ ಹಾರ್ಮೋನ್ ಕಮ್ಮಿ ಕೆಲಸ ಮಾಡೋದ್ರಿಂದನೂ ಆಗ್ಬೋದು ಬಂಜೆತನ. ಇನ್ನು ಮಿಕ್ಸಿಡಿಮಾ ಅಂತೀವಿ, ಗ್ರೇವ್ಸ್ ಡಿಸೀಸ್ ಅಂತೀವಿ. ಸೊ ಗ್ರೇವ್ಸ್ ಡಿಸೀಸಲ್ಲಿ ಏನಾಗುತ್ತೆ, ಈ ಕಣ್ಣೆಲ್ಲ ಮುಂದೆ ಬಂದ್ಬಿಡುತ್ತೆ, ತುಂಬಾನೇ ಮುಂದೆ ಬಂದ್ಬಿಡುತ್ತೆ. ಅಂದರೆ ನಮಗೆ ಮುಂದಿನ ಲಿಡ್ ಹೈಲಿಡ್ಡು ಆ ಕಪ್ಪು ಇದೆಯಲ್ಲ ಕಾರ್ನಿಯಾ, ಅದನ್ನು ಕವರ್ ಮಾಡ್ತಾರೆ, ಟಚ್ ಮಾಡುತ್ತೆ. ಇವ್ರಿಗೆ ಏನಾಗಿರುತ್ತೆ, ಆ ಬಿಳಿ ಪದರ ಎಲ್ಲ ಕಾಣಕ್ಕೆ ಶುರು ಮಾಡಿಬಿಡುತ್ತೆ. ಸೊ ಅದು ಹಾಗಾಗಿ ಏನಾಗುತ್ತೆ, ಈ ಡಸ್ಟು ಇವೆಲ್ಲ ಬೀಳೋದ್ರಿಂದ ಅವ್ರಿಗೆ ಕಣ್ಣು ರೆಡ್ ಆಗಿ ಕಣ್ಣಿನ ಸಮಸ್ಯೆ ಕೂಡ ಆಗ್ಬೋದು. ಸೊ ಹಾಗಾಗಿ ನಾನು ಜಸ್ಟು ಎಲ್ಲರಿಗೂ ಗೊತ್ತು ಆಗುವಂಥದ್ದು ಹಾರ್ಟ್ ಡಿಸೀಸು, ಕಣ್ಣಿಂದು, ಬಂಜೆತನ ಇವು ತುಂಬಾ ಕಾಮನ್ ಆಗಿ ಕಾರಣ ಆಗ್ತಾಯಿದೆ. ಅದಲ್ಲದೆ ಬೇರೆ ತುಂಬ ಡಿಸೀಸ್ ಇದೆ. ಡಿಪ್ರೆಷನ್ಗೆ ಹೋಗ್ತಾರೆ, ಥೈರಾಯ್ಡ್ ಹಾರ್ಮೋನ್ ಸರಿಗಾಗಿಲ್ಲ ಅಂದರೆ ಡಿಪ್ರೆಷನ್ ಹೋಗೋರು ಇರ್ತಾರೆ. ಸೊ ಎಲ್ಲ ನಮ್ಮ ಬಾಡಿಲಿ ಆಗುವಂಥ ಎಲ್ಲ ಮೆಟಬಾಲಿಸಮ್ಗೆ ನಮ್ಮ ಪರೋಕ್ಷವಾಗಿ ಈ ಥೈರಾಯ್ಡ್ ಹಾರ್ಮೋನ್ ಬೇಕೇ ಬೇಕು.
ಥೈರಾಯ್ಡ್ ಹಾರ್ಮೋನು ಚೆನ್ನಾಗಿ ಉತ್ಪತ್ತಿ ಆಗಬೇಕು ಅಂದರೆ ಜೀವನ ಶೈಲಿನ ಚೆನ್ನಾಗಿ ಇಟ್ಕೋಬೇಕು, ಅನುವಂಶೀಯವಾಗಿ ಬಂದಿರೋರು ತಪಾಸಣೆ ಮಾಡ್ಕೊಂಡು ಚಿಕಿತ್ಸೆನ ತೆಗೆದುಕೊಳ್ಬೇಕು ಅಂತ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ತುಂಬ ಧನ್ಯವಾದಗಳು. ಥೈರಾಯ್ಡ್ ಯಾಕೆ ಬರುತ್ತೆ, ಅದನ್ನು ಹೇಗೆ ಹತೋಟಿಯಲ್ಲಿ ಇಟ್ಕೋಬಹುದು, ಮತ್ತು ನಮ್ಮ ಜೀವನ ಶೈಲಿ ಹೇಗಿರಬೇಕು, ಆಹಾರ ಪದ್ಧತಿ ಹೇಗಿರಬೇಕು, ಅಕಸ್ಮಾತ್ ಅದಕ್ಕಿಂತ ಹೆಚ್ಚಿಗೆ ತೊಂದರೆ ಇದ್ದರೆ ವೈದ್ಯರನ್ನ ಕಾಣಬೇಕು, ಕಂಡು ವೈದ್ಯರು ಹೇಳಿದ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನ ಇದುವರೆಗೆ ತಿಳಿಸ್ಕೊಟ್ಟಿದ್ದೀರಾ.
ಈ ಥೈರಾಯ್ಡ್ ಒಂದೇ ಗ್ರಂಥಿ ಅಲ್ಲ, ಎಲ್ಲ ಗ್ರಂಥಿಗಳನ್ನು ನಾವು ಆರೋಗ್ಯವಾಗಿ ಇಟ್ಕೋಬೋದು. ನಾವು ಋಷಿ ಮುನಿಗಳು ನೋಡಿ ಎಷ್ಟೋ ವರ್ಷಗಳು ಬರೀ ಗಾಳಿ ಕುಟ್ಕೊಂಡು ಎಲೆ ತಿನ್ಕೊಂಡು ಇದು ತಿನ್ಕೊಂಡೇ ಇರ್ತಿದ್ರು ಹಣ್ಣುಗಳು. ಸೀಸನಲ್ ಫ್ರೂಟ್, ಆ ಸಂದರ್ಭ ಆ ಸೀಸನಲ್ಲಿ ಯಾವ ಹಣ್ಣು ಬರುತ್ತೆ ಅದನ್ನು ತಿಂದ್ರೇ ಸಾಕು. ನಮ್ಮ ನಾವೀಗ ಈ ಜಿಲ್ಲೆಯಲ್ಲಿದ್ದೀವಿ, ಇಲ್ಲಿ ಏನೇನು ಬೆಳೀತಾರೆ ಅದಕ್ಕೆ ನಮ್ಮ ಬಾಡಿ ಅಡ್ಜಸ್ಟ್ ಆಗಿರುತ್ತೆ, ಅದನ್ನು ತಿನ್ಕೊಂಡು ಹೋದ್ರೆ ಸಾಕು. ಆ ಫ್ರೂಟ್ಸ್ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಲ್ಲಿಂದ ತರಿಸೋದು ತರ್ಸೋ ಅವಶ್ಯಕತೆ ಇಲ್ಲ. ನಮ್ಮ ಸುತ್ತ ನಮ್ಮ ಬಾಡಿ ಈ ಎನ್ವೈರ್ನ್ಮೆಂಟ್ಗೆ ಅಡ್ಜಸ್ಟ್ ಆಗಿರುತ್ತೆ. ಅಂದರೆ ಇಲ್ಲಿಗೆ ಗಿಡಗಳು ಹೆಂಗೆ ಅಡ್ಜಸ್ಟ್ ಆಗಿರುತ್ತೆ, ಏನು ಹಣ್ಣುಗಳು ಆ ಎನ್ವೈರ್ನ್ಮೆಂಟ್ಗೆ ಅಡ್ಜಸ್ಟ್ ಆಗಿರುತ್ತೆ, ನಮ್ಮ ಬಾಡಿನೂ ಅಲ್ಲೇ ಅಡ್ಜಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ಅಂಥ ಸಿಗೋಂಥ ಹಣ್ಣುಗಳು ಬೆಳೆಗಳು ನಾವು ಸೇವಿಸ್ತಾ ಹೋದರೆ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಬೋದು.
ಧನ್ಯವಾದಗಳು.
Thank you madam.
ಇದುವರೆಗೆ ಥೈರಾಯ್ಡ್ ಈ ವಿಷಯವನ್ನು ಕುರಿತು ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ಅಭಿಷೇಕ್ ಎಂಜಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.